ನಮಸ್ತೆ ವೀಕ್ಷಕರೇ, ನಮ್ಮ G H Info Center YouTube ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ, ಕೇವಲ ಎಸ್ ಎಸ್ ಎಲ್ ಸಿ ಯಲ್ಲಿ ಪಾಸಾದವರು ಮಾತ್ರ, ಅಂದ್ರೆ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾಗಿ ಮುಂದೆ ಯಾವುದೇ ಕೋರ್ಸ್ ಮಾಡದೆ ನಿರುದ್ಯೋಗಿಯಾಗಿ ಯಾವ ಕೆಲಸವೂ ಸಿಗದೆ ಮುಂದೆ ವಿದ್ಯಾಭ್ಯಾಸವನ್ನೂ ಮಾಡಲು ಆಗದೆ ತಮ್ಮ ಲೈಫ್ನಲ್ಲಿ ಸಫರ್ ಆಗಿ ಕೆಲಸ ಹುಡುಕುತ್ತಾ ಕಾಯುತ್ತಿರುವವರು ಅಥವಾ ಸರ್ಕಾರಿ ಕೆಲಸಗಳ ಆಕಾಂಕ್ಷಿಗಳಿಗೆ ಬ್ಯಾಂಕ್ ವಿಭಾಗಗಳಲ್ಲಿ ಸುವರ್ಣ ಅವಕಾಶವನ್ನು ಒದಗಿಸಿದ್ದಾರೆ. ಹಾಗಾದರೆ ಈ ಉದ್ಯೋಗದ ಬಗ್ಗೆ ಮತ್ತು ಯಾವ ಬ್ಯಾಂಕ್ಗಳಲ್ಲಿ ಅಥವಾ ಯಾವ ಪೋಸ್ಟ್ಗಳಲ್ಲಿ ಉದ್ಯೋಗಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನ ನಾವೀಗ ತಿಳಿದುಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳೇ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದಾದ ಬ್ಯಾಂಕ್ ಆಫ್ ಬರೋಡಾ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೇಮಕಾತಿ ಅಧಿಸೂಚನೆಯನ್ನ ಪ್ರಕಟಿಸಿದೆ. ಈ ಅಧಿಸೂಚನೆಯು ವಿವಿಧ ಹುದ್ದೆಗಳ ಸಂಬಂಧಿಸಿದ್ದು, ಪ್ಯೂನ್ ಹುದ್ದೆಗಳು ಕೂಡ ಇದರಲ್ಲಿ ಸೇರಿವೆ. ಈ ಪ್ಯೂನ್ ಹುದ್ದೆಗಳ ಬಗ್ಗೆ ನಾವೀಗ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲು ಹುದ್ದೆಯ ವಿವರಗಳು. ಹುದ್ದೆ ಹೆಸರು ಆಫೀಸ್ ಅಸಿಸ್ಟೆಂಟ್ ಅಂದ್ರೆ ಪ್ಯೂನ್ ಜಾಬ್. ಒಟ್ಟು ಐದುನೂರು ಹುದ್ದೆಗಳಿಗೆ ಕಾಲ್ಫಾರ್ಮ್ನ ಮಾಡಲಾಗಿರುತ್ತೆ. ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿಯಿಂದ ಹತ್ತನೇ ತರಗತಿಯನ್ನ ಪಾಸ್ ಆಗಿರಬೇಕು ಮತ್ತು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ರಾಜ್ಯದ ಸ್ಥಳೀಯ ಭಾಷೆಯಲ್ಲಿ ಓದಲು, ಬರೆಯಲು ಮತ್ತು ಮಾತನಾಡಲು ಸಮರ್ಥರಾಗಿರಬೇಕು. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂದರ ಅನ್ವಯ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಇಪ್ಪತ್ತಾರು ವರ್ಷದ ಒಳಗಿನ ವಯಸ್ಕರು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ವೇತನ ಶ್ರೇಣಿಯ ಬಗ್ಗೆ ನೋಡೋದಾದ್ರೆ, ಪ್ರಾರಂಭ ವೇತನ ಅಂದ್ರೆ ಕನಿಷ್ಠ ಹತ್ತೊಂಬತ್ತು ಸಾವಿರದಿಂದ ಗರಿಷ್ಠ ಮೂವತ್ತೇಳು ಸಾವಿರ ರೂಪಾಯಿಗಳವರೆಗೆ ನೀಡಲಾಗುತ್ತೆ. ಮತ್ತು ಹೆಚ್ಚುವರಿ ಸೌಲಭ್ಯಗಳು ಡಿಎ, ಎಚ್ ಆರ್ ಎ ಮತ್ತು ವೈದ್ಯಕೀಯ ವಿಮೆ, ಪಿಂಚಣಿ ಯೋಜನೆ, ಬ್ಯಾಂಕ್ ಸಿಬ್ಬಂದಿಗೆ ಲಭ್ಯವಿರುವ ಸಾಲ ಸೌಲಭ್ಯಗಳು ಮತ್ತು ಇತರ ಕಲ್ಯಾಣ ಯೋಜನೆಗಳು ಕೂಡ ಕೊಡಲಾಗುತ್ತೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತಂದ್ರೆ, ಆನ್ಲೈನ್ ಮುಖಾಂತರ ಪರೀಕ್ಷೆಯನ್ನ ಅಭ್ಯರ್ಥಿಗಳು ಸಾಮಾನ್ಯ ಜ್ಞಾನ, ಸಂಖ್ಯಾ ಸಾಮರ್ಥ್ಯ ಮತ್ತು ಭಾಷಾ ಕೌಶಲ್ಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸ್ಥಳೀಯ ಭಾಷೆಯಲ್ಲಿ ಅಭ್ಯರ್ಥಿಗಳ ಪ್ರಾವೀಣ್ಯತೆ ಪರೀಕ್ಷಿಸಲಾಗುತ್ತೆ ಮತ್ತು ಅಭ್ಯರ್ಥಿಗಳ ಶೈಕ್ಷಣಿಕ ಮತ್ತು ಇತರ ಅಗತ್ಯ ದಾಖಲೆಗಳನ್ನ ಪರಿಶೀಲಿಸಲಾಗುತ್ತೆ. ನಂತರ ಪ್ರಮುಖ ದಿನಾಂಕಗಳ ಬಗ್ಗೆ ನೋಡಿದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮೇ ಮೂರನೇ ತಾರೀಕು ಹಾಗೂ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನ ನೀಡಲಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಬಗ್ಗೆ ತಿಳ್ಕೋಬೇಕಂದ್ರೆ, ಬ್ಯಾಂಕ್ ಆಫ್ ಬರೋಡಾದ ಅಧಿಕೃತ website W W dot bank of Baroda dot ಇನ್ಗೆ ಭೇಟಿ ನೀಡಿ. ಕ್ಯಾರಿಯರ್ ವಿಭಾಗದಲ್ಲಿ ಕರೆಂಟ್ ಅಪಾರ್ಚುನಿಟೀಸ್ ಕ್ಲಿಕ್ ಮಾಡಿ. Requirement of office assistant in sub staff cadre on regular basis ಅಧಿಸೂಚನೆಯನ್ನ ಆಯ್ಕೆ ಮಾಡಿ. ಅರ್ಜಿ ನಮೂನೆಯನ್ನು ಸರಿಯಾಗಿ ಭರ್ತಿ ಮಾಡಿ ಮತ್ತು ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡಿ. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಪಾವತಿಸಿ. ಅರ್ಜಿ ಸಲ್ಲಿಸಿದ ನಂತರ ಅಕ್ನಾಲಜ್ಮೆಂಟ್ ಕಾಪಿಯನ್ನ ಸುರಕ್ಷಿತವಾಗಿ ತೆಗೆದಿಟ್ಕೊಳ್ಳಿ. ಇನ್ನು ಅರ್ಜಿಯ ಶುಲ್ಕ ನೋಡೋದಾದ್ರೆ, ಸಾಮಾನ್ಯ ಮತ್ತು ಇ ಡಬ್ಲ್ಯೂ ಎಸ್, ಒಬಿಸಿ ಅಭ್ಯರ್ಥಿಗಳಿಗೆ ಆರ್ನೂರು ರೂಪಾಯಿಗಳು ಇರುತ್ತದೆ. S C, S T, P W D ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಕೇವಲ ನೂರು ರೂಪಾಯಿಗಳು ಮಾತ್ರ ಅರ್ಜಿ ಶುಲ್ಕ ನಿಗದಿಪಡಿಸಲಾಗಿರುತ್ತೆ. ಈ ಎಲ್ಲ ಮಾಹಿತಿಗಳ ಬಗ್ಗೆ ಸಂಪೂರ್ಣವಾಗಿ W W dot bank of Baroda dot ಇನ್ಗೆ ಭೇಟಿ ನೀಡಿ ಹೆಚ್ಚಿನ ವಿವರಗಳ ಬಗ್ಗೆ ತಿಳಿದುಕೊಂಡು ಅರ್ಜಿಯನ್ನ ಸಲ್ಲಿಸಿ ನೇಮಕಾತಿಯನ್ನ ಪಡೆದುಕೊಳ್ಳಿ. ಓಕೆ ವೀಕ್ಷಕರೇ, ನಾವು ಕೊಟ್ಟಿರುವಂತಹ ಇಷ್ಟು ಮಾಹಿತಿಯು ಸಂಪೂರ್ಣವಾಗಿ ಅರ್ಥವಾಗಿದ್ದು ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ಮಿಸ್ಟೇಕ್ಸ್ ಬಗ್ಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇಂತಹ ಮತ್ತೊಂದು ವಿಷಯಗಳ ಜೊತೆ ಭೇಟಿಯಾಗೋಣ. Thank you for watching. Take care.